ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಸೇವನೆ ಮತ್ತು ಅಕ್ರಮ ಸಾಗಣೆ ವಿರೋಧಿ ದಿನದ ಕಾನೂನು ಅರಿವು ನೆರವು ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸಾಯಿ ನಿಕೇತನ ಪದವಿ ಪೂರ್ವ ಕಾಲೇಜು ಸಭಾಭವನದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಬಾಗಲಕೋಟೆ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ, ಜಮಖಂಡಿ ಸಮಿತಿ ಮತ್ತು ಜಿಲ್ಲಾ ನ್ಯಾಯವಾದಿಗಳ ಸಂಘ ಜಮಖಂಡಿ, ಸಾಯಿ ನಿಕೇತನ ಮಹಾವಿದ್ಯಾಲಯ ಇವರ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಸೇವನೆ ಮತ್ತು ಅಕ್ರಮ ಸಾಗಣೆ ವಿರೋಧಿ ದಿನ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿ ಅಧ್ಯಕ್ಷ ಹಾಗೂ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶ ರಾಜಶೇಖರ್ ಎಸ್ ಹರಸೂರ್, ತಾಲೂಕಾ ಕಾನೂನು ಸೇವಾ ಸಮಿತಿ ಕಾರ್ಯದರ್ಶಿ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶ ಅರ್ಷದ್ ಅನ್ಸಾರಿ, ಸಾಯಿ ನಿಕೇತನ ಮಹಾವಿದ್ಯಾಲಯದ ಪ್ರಾಚಾರ್ಯ ರೋಶಿನಿ ವರ್ನೇಕರ್, ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷ ಹಾಗೂ ಟಿಎಲ್ಎಸ್ಸಿ ಪ್ಯಾನೆಲ್ ವಕೀಲರು ಎಸ್ಬಿ ಕಾಳೆ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ನ್ಯಾಯಾಧೀಶ ರಾಜಶೇಖರ್ ಹರಸೂರ್ ಹಾಗೂ ಆದರ್ಶ್ ಅರ್ಷದ್ ಅನ್ಸಾರಿ ಅವರು ಮಾತನಾಡಿ, ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಸೇವನೆ ಮತ್ತು ಅಕ್ರಮ ಸಾಗಣೆ ವಿರೋಧಿ ದಿನ ಕುರಿತು ಕಾನೂನು ಅರಿವು ನೀಡಿದ ಅವರು, ಜನರಲ್ಲಿ ಕಾನೂನಿನ ಬಗ್ಗೆ ಅರಿವನ್ನು ಉಂಟು ಮಾಡುವುದು, ಉಚಿತ ಕಾನೂನು ಅರಿವು ಮತ್ತು ಸಲಹೆಗಳನ್ನು ಕೊಡುವುದು, ಜನತಾ ನ್ಯಾಯಾಲಯಗಳ ಮೂಲಕ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಿಕೊಡುವುದರ ಬಗ್ಗೆ ವಿವರವಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ನ್ಯಾಯವಾದಿ ಎಸ್ ಬಿ ಕಾಳೆ ಅವರು ಉಪನ್ಯಾಸ ನೀಡಿ ಮಾತನಾಡಿದರು. ಕಾರ್ಯಕ್ರಮದ ನಿರೂಪಣೆ ಹಾಗೂ ಸ್ವಾಗತವನ್ನು ಕಿರಣ್ ಬೀಳಗಿ ಮಾಡಿದರೆ, ವಂದನಾರ್ಪಣೆಯನ್ನು ಮೈತ್ರಾ ತಳವಾರ್ ಅವರು ನೆರವೇರಿಸಿಕೊಟ್ಟರು.
ವಿದ್ಯಾರ್ಥಿಗಳಾದ ನಾವುಗಳು ಈ ಮೂಲಕ ಪ್ರಮಾಣ ಮಾಡುವುದೇನೆಂದರೆ, ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರ ನಿರ್ಮಾಣ ಮಾಡಲು ನಾವು ಗಾಂಜಾ, ಅಫೀಮದಂತಹ ಮಾದಕ ದ್ರವ್ಯಗಳನ್ನು ಸೇವಿಸುವುದಿಲ್ಲ. ಇತರರು ಮಾದಕ ದ್ರವ್ಯ ಸೇವಿಸದಂತೆ ಶ್ರಮ ವಹಿಸುತ್ತೇವೆ. ಅಕ್ರಮ ಮಾದಕ ದ್ರವ್ಯಗಳ ಬಗ್ಗೆ ಮಾಹಿತಿ ಬಂದಲ್ಲಿ ಪೊಲೀಸ್ ಸಹಾಯವಾಣಿ 1510 ಅದಕ್ಕೆ ಕರೆ ಮಾಡಿ ತಿಳಿಸುತ್ತೇವೆ. ನಾವು ಇಂದಿನಿಂದ ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರವನ್ನಾಗಿ ಮಾಡಲು ಪಣ ತೊಡುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಭಾರತ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕ, ಸಿಟಿಸನ್ ಆಫ್ ಇಂಡಿಯಾ ಏನಿದ್ದಾರೆ, ಎಲ್ಲರಿಗೂ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಕಾನೂನುಗಳ ಬಗ್ಗೆ ಅರಿವಿರಬೇಕು ಅನ್ನೋದು ಒಂದು ನಿಯಮ. ನಮ್ಮಲ್ಲಿ ಒಂದು ಮ್ಯಾಕ್ಸಿಮ್ ಇದೆ, "Ignorance of law, no excuse" ಅಂತ. ಇದರ ಅರ್ಥ ಏನು ಅಂದ್ರೆ, ಇಗ್ನೋರೆನ್ಸ್ ಆಫ್ ಲಾ, ಈಗ ಒಂದು ಯಾವ್ದಾದ್ರು ಒಂದು ಕೃತ್ಯ ಇರುತ್ತೆ. ಆ ಕೃತ್ಯ ಒಂದು ಆ ಒಂದು ಆಕ್ಟ್ ನೀವು ಮಾಡಿದ್ರೆ ಅದು ಅಪರಾಧ ಆಗುತ್ತೆ ಅಂತ ನಿಮ್ಗೆ ಗೊತ್ತಿರಲ್ಲ. ಆದ್ರೂ ನೀವು ಆ ಕೃತ್ಯ ಮಾಡ್ಬಿಡ್ತೀರಾ, ಸರಿನಾ? ನನಗೆ ಗೊತ್ತಿರಲಿಲ್ಲ ಇದು ಕೃತ್ಯ, ಇದು ಮಾಡಿದ್ರೆ ಅಪರಾಧ ಆಗುತ್ತೆ, ಇದು ಅಫೆನ್ಸ್ ಆಗುತ್ತೆ, ಇದನ್ನ ಮಾಡಿದ್ರೆ ನನ್ಗೆ ಗೊತ್ತು ಈ ತರ ಅಫೆನ್ಸ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಇದು ಒಂದ್ ವೇಳೆ ಇದು ಅಫೆನ್ಸ್ ಆಗುತ್ತೆ ಅಂತ ಗೊತ್ತಾಗಿದ್ರೆ ನಾನು ಇದನ್ನ ಮಾಡ್ತಾನೆ ಇರಲಿಲ್ಲ ಅಂತ ನೀವು ಹೇಳಿಕ್ಕಾಗುತ್ತ? ಅದಕ್ಕೆ ಒಂದು ಲೀಗಲ್ ಮ್ಯಾಕ್ಸಿಮ್ ಇದೆ, "Ignorance of law, no excuse" ಅಂತ. ಯಾರು ತಪ್ಪು ಮಾಡ್ತಾರೆ ಅವರು ಶಿಕ್ಷೆ ಅನುಭವಿಸಲೇಬೇಕು. ಆದ್ರಿಂದ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕ ಅವನು ಕಾನೂನುಗಳನ್ನ ಅರ್ಥಕೊಂಡಿರ್ಬೇಕು, ಸಾಮಾನ್ಯ ವಿಷಯಗಳ ಬಗ್ಗೆ ಅರ್ಥಕೊಂಡು, ಸಾಮಾನ್ಯ ಕಾನೂನುಗಳ ಬಗ್ಗೆ ಅರ್ಥಕೊಂಡಿರ್ಬೇಕು. ದಿನನಿತ್ಯದಲ್ಲಿ ಉಪಯೋಗವಾಗುವಂತಹ ಕಾನೂನುಗಳ ಬಗ್ಗೆ ಅವನಿಗೆ ಮಾಹಿತಿ ಇರಬೇಕು. ಮತ್ತೆ ಕಾನೂನುಗಳ ಅಡಿಯಲ್ಲಿ ಅವನಿಗೆ ಏನೇನು ಸವಲತ್ತುಗಳಿದೆ, ಏನೇನು ಸೌಲಭ್ಯಗಳಿದೆ, ಏನೇನು ಅನುಕೂಲತೆಗಳಿವೆ ಅನ್ನೋದನ್ನ ಅವನು ಅರ್ಥಕೊಂಡಿರಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಮ್ಮ ನಾಲ್ಸಾ ಮತ್ತೆ ಕರ್ನಾಟಕ ಲೀಗಲ್ ಸರ್ವಿಸಸ್ ಅಥಾರಿಟಿ ಮತ್ತೆ District Legal Services Authority and ಮತ್ತೆ ತಾಲೂಕಾ ಲೀಗಲ್ ಸರ್ವಿಸಸ್ ಕಮಿಟಿ, ಈ ಹಂತಗಳಲ್ಲಿ ಜನಸಾಮಾನ್ಯರಿಗೆ ಕಾನೂನಿನ ಅರಿವನ್ನು ಮೂಡಿಸುವಂತ ಕೆಲಸವನ್ನ ನಮ್ಮ ನ್ಯಾಯಾಂಗ ಇಲಾಖೆ ಮಾಡ್ತಾ ಬಂದಿದೆ.
ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ತನ್ನ ಜೀವನವನ್ನು ಸುಖಕರವಾಗಿ ಮತ್ತು ಆರೋಗ್ಯಕರವಾಗಿ ನಡ್ಸ್ಕೊಂಡು ಹೋಗ್ಬೇಕಂತಂದರೆ ಆತ ತನ್ನ ಜೀವನವನ್ನು ಸಾಕಷ್ಟು ಶಿಸ್ತುಬದ್ಧವಾಗಿ ನಡ್ಸ್ಕೊಂಡು ಹೋಗ್ಬೇಕಾಗತ್ತೆ. ಆದರೆ ಇವತ್ತಿನ ದಿನಗಳಲ್ಲಿ ಸಾಕಷ್ಟು ದುಶ್ಚಟಗಳಿಗೆ ಹಿಂದೆ ಹೋಗಿ ಅದಕ್ಕೆ ಬಲಿಯಾಗಿ ತನ್ನ ಜೀವನವನ್ನು ಹಾಳು ಮಾಡ್ಕೊತಾರೆ. ಆ ನಿಟ್ಟಿನಲ್ಲಿ ನಾವು ಈ ಒಂದು ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇರ್ತೇವೆ. ಸೊ ಈಗ ಮಾದಕ ದ್ರವ್ಯ ಅಥವಾ ವಸ್ತು ಅಂತಂದರೆ ಕೇವಲ ಗಾಂಜಾ ಇದು ಅಂತಲ್ಲ, ಸಿಗರೇಟ್ ಕೂಡ ಮಾದಕ ವಸ್ತುನೇ. ಸಿಗರೇಟ್ ಆಗಿರ್ಬೋದು, ಅಡಿಕೆ, ಸುಪಾರಿ, ಈಗ ಅಫೀಮು, ಈ ಥರ ಎಲ್ಲ ಒಂದು ಇದಕ್ಕೆ ತುತ್ತಾಗ್ತಾನೆ. ಸೊ ಅದರಿಂದ ಎಲ್ಲ ದೂರ ಇರಬೇಕು ಅಂತ ನಾವು ಈ ಅವೇರ್ನೆಸ್ ಒಂದು ಪ್ರೋಗ್ರಾಮ್ಸನ್ನು ಮಾಡ್ತಿರ್ತೇವೆ. ಅದರ ದುಷ್ಪರಿಣಾಮಗಳಂತಂದ್ರೆ ಹೇಳ್ಬೇಕಂತಂದರೆ ದೈಹಿಕವಾಗಿ ದುಷ್ಪರಿಣಾಮ ಬೀಳುತ್ತೆ. ಈಗ ಮಾದಕ ದ್ರವ್ಯಗಳನ್ನು ಸೇವಿಸೋದ್ರಿಂದ ಏನಾಗುತ್ತಂದರೆ, ಈಗ ಆಲ್ಕೋಹಾಲ್ ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ಸ್ ಬರ್ತವೆ. ಈಗ ಸ್ಮೋಕ್ ಮಾಡೋದ್ರಿಂದ ಲಂಗ್ ಕ್ಯಾನ್ಸರ್ಸ್ ಆಗಿರ್ಬೋದು, ಅಥವಾ ಈ ಟೊಬ್ಯಾಕೋ ಚಿವಿಂಗಿಂದ ಮೌತ್ ಕ್ಯಾನ್ಸರ್ಸ್. ಸೊ ಅದರ ಆ ಪ್ಯಾಕೆಟ್ ಮೇಲೆ ಬರೆದಿರ್ತಾರೆ "It kills" ಅಂತ, ಆದರೂ ಕೂಡ ಅದನ್ನು ಸೇವನೆ ಮಾಡ್ತಾರೆ. ಸೊ ಈಗ ನೀವೆಲ್ಲ ಯಂಗ್ಸ್ಟರ್ಸ್ ಇದ್ದೀರಿ, ಟೀನೇಜರ್ಸ್, ಅಡಲ್ಟ್ಹುಡ್ಗೆ ಎಂಟರ್ ಮಾಡ್ತಿರ್ತೀರಿ. ಸೊ ಅದರಿಂದ ಎಲ್ಲ ದೂರ ಇರಬೇಕು, ಒಳ್ಳೆ ಪೌಷ್ಟಿಕ ಆಹಾರವನ್ನು ಸೇವನೆ ಮಾಡಬೇಕು, ಈ ಮಾದಕ ವಸ್ತುಗಳಿಂದ ದೂರ ಇರಬೇಕು ಅಂತ ಹೇಳ್ತಾ.
ಈ ಸಿನಿಮಾ ಯಾರು ನೋಡ್ತಾರೆ ಥಿಯೇಟರ್ಗೆ ಹೋಗಿ? ಯಾರು ನೋಡ್ರಿ? ಮೊದಲನೇ ಇದ್ದಾಗ ಒಂದು ಅಡ್ವರ್ಟೈಸ್ ಕೊಡ್ತಾರಲ್ಲ, ಏನಂತ? ಮೊದಲು ನಾವೆಲ್ಲ ಚಲೋನ ಇದ್ದೀವಿ, ಹೆಂಡ್ರು ಮಕ್ಕಳು ಎಲ್ಲ ಸರಿಯಾಗಿ ಇದ್ದೀವಿ. ಯಾವಾಗ ಮಾದಕ ವ್ಯಸನ ಬಂತು ಎಲ್ಲ ಕಳ್ಕೊಂಡು ಬಿಟ್ಟಿವಿ. ಅದನ್ನೆಲ್ಲ ನೋಡ್ತಿರ್ತಾರೆ. ಆ ಮಾವ ತೆಗೆದು ಈ ಕಡೆ ಸೈಡ್ ಕೇರ್ ಹಾಕೊಂಡ, ಆಮೇಲೆ ಅವು ಯಾವ ಚೀಟದಲ್ಲಿ ಹಿಂಗೆ ಹಿಂಗ್ ಮಾಡ್ತಿರ್ತಾರಲ್ಲ, ಅದನ್ನ ನೋಡ್ತಾನೆ ಮಾಡ್ತಿರ್ತಾರೆ. ಪ್ರತಿಯೊಂದು ಚೀಟಿ ಮೇಲೆ ಅದೊಂದು ಇದ್ರ ಮೇಲೆ ಎಷ್ಟೊಂದು ಭಯಂಕರ, ನಮಗೂ ನೋಡ್ಲಕ್ಕಾಗಲ್ಲ ಅಂತ ಒಂದು ಭಯಂಕರವಾದ ಚಿತ್ರ ಇದ್ರೂ ಸಹ ನಾವು ಅದನ್ನ ಯಾಕೆ ಸೇವನೆ ಮಾಡ್ತಿದ್ದೀವಿ? ಅದನ್ನ ನಮ್ಗೆ ಅಂತದ್ ಏನಾದ್ರೂ ಮಾನಸಿಕ ಒತ್ತಡ ಇದೆಯಾ? ಅದರಿಂದ ನಾವು ಮುಕ್ತಿ ಆಗ್ಬೇಕಲ್ಲ. ಮುಕ್ತಿ ಆಗ್ಬೇಕಾಯ್ತು ಅಂತಂದ್ರೆ ತಾವೆಲ್ಲರೂ ಕೈಗೂಡಿಸ್ಬೇಕು. ನಿಮ್ಮ ಜೊತೆಗೆ ನಾವು ಇದ್ದೀವಿ. ಶಾಲಾ ಆಡಳಿತ ಮಂಡಳಿಗಳು ಇರ್ತದೆ, ಆಮೇಲೆ ನಮ್ಮ ನ್ಯಾಯಾಂಗ ಇಲಾಖೆ ಇರ್ತದೆ. ನಮ್ಮಲ್ಲಿ ಸಾಕಷ್ಟು ಹೇಳಿದ್ರು, ಇಲ್ಲಿ ನಮ್ಮಲ್ಲಿ ಕ್ಲಿನಿಕ್ ಅದಾವ, ಅಲ್ಲಿ ತಮ್ಮ ಸುತ್ತಮುತ್ತ ನಡ್ತಕ್ಕಂಥ ಅನಾಗರಿಕ ಚಟುವಟಿಕೆಗಳು ಏನಾದರೂ ಇತ್ತು ಅಂತಂದ್ರೆ ತಾವು ಬಂದ ಅಲ್ಲಿ ಒಂದು ಅರ್ಜಿ ಸಲ್ಲಿಸಬೇಕು. ನಿಮ್ಮ ಹೆಸರನ್ನ ನಾವು ಎಲ್ಲಿ ಬಹಿರಂಗ ಪಡಿಸಂಗಿಲ್ಲ. ಅದನ್ನ ಮುಂದೆ ಆಕ್ಷನ್ ನಮ್ಮ ಸಾಹೇಬರು ತಗೋತಾರೆ.